ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೂ ಸ್ವಾಗತ ಗೌಡ್ರೆ.
ಈ ದೇಶದಲ್ಲಿ ಭ್ರಷ್ಟಾಚಾರ ಮುಕ್ತ ಮಾಡ್ತೀವಿ ದೇಶವನ್ನು ಅಂತ ಆಡಳಿತಕ್ಕೆ ಬಂದ BJP ಆಗಲಿ ಮತ್ತು ಇನ್ಯಾವುದೇ ಪಕ್ಷವಾಗಲಿ ಭ್ರಷ್ಟಾಚಾರದ ವಿಚಾರವಾಗಿ ಹೇಗೆ ಅವುಗಳ ಮನಸ್ಥಿತಿ ಅನ್ನೋದಕ್ಕೆ ಒಂದು ಉದಾಹರಣೆ ಲೋಕಪಾಲ್ ಅಥವಾ ಲೋಕಾಯುಕ್ತ ಹುದ್ದೆಯ ಬಗ್ಗೆ ಇವರಿಗಿರುವ ಕಾಳಜಿ, ಇವರಿಗಿರುವ ನಿರ್ಲಕ್ಷ್ಯ. ಈ ಹಿನ್ನೆಲೆಯಲ್ಲಿ ನಾವು ಮಾತಾಡೋದಾದರೆ
ಒಂದು ಈ ವಿಚಾರವನ್ನು ನಾವು ಚರ್ಚೆ ಮಾಡೋದಕ್ಕೆ ಎರಡು ಪ್ರಮುಖ ಕಾರಣಗಳಿವೆ. ಒಂದು, DK Shivakumar ಮೇಲೆ ಬಂದ ಭ್ರಷ್ಟಾಚಾರದ ಪ್ರಕರಣಗಳು, ಆರೋಪಗಳು. ಇನ್ನೊಂದು, ಗೋವಾ ಲೋಕಾಯುಕ್ತರು ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಗೆ ನೀಡಿದ ಸಂದರ್ಶನದಲ್ಲಿ ಆಡಿರುವ ಕೆಲವು ಮಾತುಗಳು. ಅದು ಇವತ್ತಿನ ಲೋಕಾಯುಕ್ತ ಸಂಸ್ಥೆಯ ವಾಸ್ತವ ಸ್ಥಿತಿಯನ್ನು ಅದು ರಿಪ್ರೆಸೆಂಟ್ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಒಂದು ಮಾತು ಹೇಳ್ತಾರೆ, ಈ ಲೋಕಾಯುಕ್ತವನ್ನು ಮುಚ್ಚುವುದು ಒಳ್ಳೆಯದು ಅಂತ. ಗೋವಾದ ಲೋಕಾಯುಕ್ತರು ಅವರು ಅದಕ್ಕೆ ಕೊಟ್ಟ ಕಾರಣಗಳೇನಿವೆ, ಲೋಕಾಯುಕ್ತರು ಯಾವ ಯಾವ ವರದಿಗಳನ್ನು ಏನೇನು ಕೊಟ್ಟಿದ್ರು ಗೋವಾ ಲೋಕಾಯುಕ್ತರು, ಅದರ ಮೇಲೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅನ್ನೋದು. ಅದಕ್ಕೆ ಅವರು ಒಂದು ಉದಾಹರಣೆಯನ್ನು ಕೂಡ ಕೊಡ್ತಾರೆ. ಗೋವಾದ ಹಿಂದಿನ ಮುಖ್ಯಮಂತ್ರಿಗಳು, ಈ ಹಿಂದಿನ ಮುಖ್ಯಮಂತ್ರಿಗಳು ಏನು 31 ಮೈನಿಂಗ್ಗಳಿಗೆ ಅವರು ಇಲ್ಲೀಗಲ್ ಆಗಿ ಪರ್ಮಿಷನ್ ಕೊಡ್ತಾರೆ. ಯಾವತ್ತು ಕೊಡ್ತಾರೆ ಅಂತಂದರೆ, ಇಲ್ಲೀಗಲ್ ಬ್ಯಾನ್ ಮಾಡಿರುವ ಇದೇನಿದೆ ಕಾನೂನು ನಾಳೆ ಜಾರಿಗೆ ಬರಬೇಕು, ಇವತ್ತವರು 31 ಜನರಿಗೆ ಪರ್ಮಿಷನ್ ಕೊಟ್ಟಾಕ್ಬಿಡ್ತಾರೆ. ಇದು ಗೋವಾ ಲೋಕಾಯುಕ್ತರು ಅದರ ಬಗ್ಗೆ ತನಿಖೆ ನಡೆಸಿ ವರದಿ ಕೊಡ್ತಾರೆ, ಜಾರಿಗೆ ಬರಲ್ಲ. ಅವರು ನೋವಿನಿಂದ ಈ ಮಾತನ್ನು ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಲೋಕಪಾಲ್ ಮತ್ತು ಲೋಕಾಯುಕ್ತ ಅದ ವಿಚಾರಗಳನ್ನು ಭಾಳ ಗಂಭೀರವಾಗಿ ಪರಿಗಣಿಸಬಹುದಾಗಿದೆ. ಏನು ಜನಲೋಕಪಾಲ ಇಟ್ಕೊಂಡು ಅಣ್ಣಾ ಹಜಾರೆ ಅಂತ ಅವರು ಎರಡನೇ ಗಾಂಧಿ ಅಂದರು. ನಂತರ ಗೊತ್ತಾಯ್ತು ಅವರು ಡೂಪ್ಲಿಕೇಟ್ ಗಾಂಧಿ ಅಥವಾ ಏಜೆಂಟ್ ಗಾಂಧಿ, BJP ಏಜೆಂಟ್ರು. ಅವ್ರಿಗೆ ತಲೆ ಮೇಲೆ ಟೋಪಿ ಮಾತ್ರ ಇತ್ತು. ಅವರ ಹೋರಾಟದ ಹಿನ್ನೆಲೆ ಹಿಂದೆಲ್ಲ BJPಗೆ ಬೇಕಾದವರಿದ್ದರು. ಬೆಂಗಳೂರಿಗೆ ಅವರು ಬಂದಾಗ ಅವ್ರಿಗೆ ವ್ಯವಸ್ಥೆ ಮಾಡಿದವರು ಸನ್ಮಾನ್ಯ ಗೌರವಾನ್ವಿತ ರಾಜೀವ್ ಚಂದ್ರಶೇಖರ್ ಅವರು. ಹೀಗೆ ಇಡೀ ಈ ಒಂದು ವ್ಯವಸ್ಥೆ ಲೋಕಪಾಲ್ ಮತ್ತು ಇದು ಲೋಕಾಯುಕ್ತ ವ್ಯವಸ್ಥೆ ಸಂಪೂರ್ಣವಾಗಿ ಅದು ನಾಶಗೊಂಡಿದೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ನಾಶಗೊಂಡಿರುವುದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂತ ಅಂದರೆ ಯಾವ ಅನುಮಾನನೂ ಬೇಕಾಗಿಲ್ಲ, ರಾಜಕೀಯ ಪಕ್ಷಗಳು.
ರಾಜ್ಯದಲ್ಲಿ ಏನು ಸಂತೋಷ್ ಹೆಗಡೆಯವರ ಕಾಲದಲ್ಲಿ ಗಣಿ ವಿಚಾರವಾಗಿ ಅವರು ಏನು ಸಿಡಿದೆದ್ದು ಒಂದು ರಿಪೋರ್ಟ್ ಕೊಟ್ಟರಲ್ಲ, ಅದರ ಪರಿಣಾಮವಾಗಿ ಏನೇನಾಯಿತು ಅಂತ ಗೊತ್ತಿದೆ. ಅದನ್ನು ರಾಜಕೀಯ ದಾಳವಾಗಿಯೇ ಕಾಂಗ್ರೆಸ್ ಬಳಸಿಕೊಂಡಿದ್ದು ಗೊತ್ತಿದೆ. ಆದರೆ ಅನಂತರ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯನವರು ಏನು ಮಾಡಿದ್ರು ಅನ್ನೋ ನೋಡುವಾಗ ಬಹಳ ಬೇಸರ ಆಗುತ್ತೆ.
ಒಂದು ಕರ್ನಾಟಕದ ಲೋಕಾಯುಕ್ತ ನೋಡಿ, ಲೋಕಾಯುಕ್ತದಲ್ಲಿ ಇಬ್ಬರನ್ನು ನಾವು ಹೆಸರ್ಬೋದು, ಜಸ್ಟಿಸ್ ವೆಂಕಟಾಚಲಯ್ಯನವರು ಹಾಗೂ ಸಂತೋಷ್ ಹೆಗಡೆಯವರು. ಸೊ ಲೋಕಾಯುಕ್ತದ ಬಗ್ಗೆ ಜನರಿಗೆ ಒಂದು ಭಯ ಮೂಡುವ ವಾತಾವರಣ ಏನಿದೆ ಅದನ್ನು ಮೊದಲು ಸೃಷ್ಟಿ ಮಾಡಿದವರು ವೆಂಕಟಾಚಲಯ್ಯನವರು. ಅದನ್ನೊಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋದವರು ಸಂತೋಷ್ ಹೆಗಡೆಯವರು. ವೆಂಕಟಾಚಲ ಅವರು ಏನೇನು ಭ್ರಷ್ಟಾಚಾರದ ವಿರುದ್ಧ ಅವರು ಏನೋ ಒಂದು ಸಮರವನ್ನು ಸಾರ್ತಾ ಇದ್ದರು, ಹಾಗೆಯೇ ಎಲ್ಲೆಲ್ಲಿ ರೈಡ್ ಮಾಡಬೇಕಾದ್ರೆ ಮಾಧ್ಯಮವನ್ನು ಕರ್ಕೊಂಡು ಹೋಗ್ತಾಯಿದ್ರು ಅಲ್ವಾ. ಸೊ ಇದು ಯಾವ ಪರಿಣಾಮ ಬೀರ್ತಿತ್ತು ಅಂತಂದರೆ, ನೋಡುವವರಿಗೆ ಭ್ರಷ್ಟಾಚಾರ ಅಂದ ತಕ್ಷಣ ಭಯ, ದುಡ್ಡು ತಗೊಳ್ಳೋದಕ್ಕೆ ಭಯ ಹುಡ್ತಾ ಇತ್ತು. ಯಾವ ಟೈಮಿಗೆ ಲೋಕಾಯುಕ್ತ ದಾಳಿ ಮಾಡಿಬಿಡ್ಬೋದು. ಆ ಭಯದಿಂದಾಗಿ ಭ್ರಷ್ಟಾಚಾರದ ಬಗ್ಗೆ ಒಂದು ತಿರಸ್ಕಾರ ಭಾವ ಸಾಮಾನ್ಯ ಜನರಿಗೆ ಹುಟ್ಟುವುದರ ಜೊತೆಗೆ ಅಧಿಕಾರಶಾಹಿಗಳಿಗೂ ಕೂಡ ಈ ಬಗ್ಗೆ ಒಳಗಡೆ ಆಂತರಿಕ ಭಯವನ್ನು ಹುಟ್ಟುತ್ತಾ ಇತ್ತು. ಅದಾದಮೇಲೆ ನೀವು ಸಂತೋಷ್ ಹೆಗಡೆ ವಿಚಾರಕ್ಕೆ ಬಂದರೆ, ಕರ್ನಾಟಕದ ಗಣಿ ಅವ್ಯವಹಾರದ ಬಗ್ಗೆ ಅವರು ನೀಡಿದ ಸುದೀರ್ಘವಾದ ವರದಿಗಳು, ಅವರು ನಡೆಸಿದ ತನಿಖೆ, ಅದರಿಂದಾಗಿ ಜನಾರ್ದನ್ ರೆಡ್ಡಿ ಅವರು ಜೈಲಿಗೆ ಹೋಗೋದಕ್ಕೆ ಕಾರಣ ಆದದ್ದು. ಒಬ್ಬ ಭ್ರಷ್ಟ ರಾಜಕಾರಣಿಯ ರಾಜಕೀಯ ಭವಿಷ್ಯವನ್ನೇ ಲೋಕಾಯುಕ್ತ ವರದಿಯಿಂದಾಗಿ ನಾಶಪಡಿಸುವಂತಾಯಿತು. ಇವತ್ತು ಕೂಡ ಜನಾರ್ದನ್ ರೆಡ್ಡಿಯವರು ರಾಜಕೀಯ ಮಾಡದ ಸ್ಥಿತಿ ತಲುಪಿದರು. ಇದು ಎಲ್ಲ ರಾಜಕಾರಣಿಗಳಿಗೆ ಒಂದು ಎಚ್ಚರಿಕೆಯ ಗಂಟೆ ಅಂತ. ಸೊ ಆದರೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ಅವ್ರಿಗೆ ಭಯ ಹುಟ್ಟಿತು. ತನ್ನ ವಿರುದ್ಧನೂ ಯಾರೋ ದೂರು ಕೊಡ್ತಾರೆ, ಅವ್ರ ಮೇಲೆ ಯಾವುದೋ ಒಂದು ಲೇಔಟದ್ದು ಯಾವುದೋ ಇತ್ತು ಇರ್ತಾರೆ. ಇನ್ನು ಮುಂದೆಲ್ಲ ಈ ಅಯೋಗ್ಯ ಸಲಹೆ ಕೂಡ ಜನ ಇರ್ತಾರೆ. ಸಿದ್ದರಾಮಯ್ಯನಂಥ ಡೆಮೊಕ್ರೆಟ್ ಒಬ್ಬ ವ್ಯಕ್ತಿ, ಸಮಾಜವಾದದಿಂದ ಸಮಾಜವಾದಿ ಚಳವಳಿಯಿಂದ ಬಂದವರು ಈ ರೀತಿ ಮಾಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡೇ ಇರಲಿಲ್ಲ. ಅವರು ACBಯನ್ನು ಮಾಡಿದ್ರು. ಮಾಡುವ ಮೂಲಕ ಲೋಕಾಯುಕ್ತ ಪೊಲೀಸರಿಗೆ ಜೀವನ ಇರಬಾರ್ದಿದ್ದ ಮಾಡೋಕ್ಕೆ ಈ ಫಿನಿಶ್ಡ್ that ಆಯಿತಾ. ಅದಕ್ಕೆ ಯಾವುದೇ ಪೊಲೀಸ್ ಅಧಿಕಾರನೇ ಇಲ್ದಿದ್ದಂಗೆ ಆಗೋಯ್ತು ಲೋಕಾಯುಕ್ತ. ಲೋಕಾಯುಕ್ತ ಒಂದು ಡಮ್ಮಿ ಆಗೋಯ್ತು. ACB ಅಂದರೆ ಸರ್ಕಾರದ ಹೇಳಿಕೆ ಅಂತ ಕೇಳ್ತಾರಲ್ವ, ಈಸಿ ಅದು, ಇವನು ಹೋಗಿ ಹಿಡಿಯಾದ್ರೆ ಹಿಡಿತಾರೆ. ಸೊ ಲೋಕಾಯುಕ್ತ ಒಬ್ಬರು ಜಸ್ಟಿಸ್ ಕೈ ಕೆಳಗಿರೋ ಹಾಗಿರಲಿಲ್ಲ, ಒಂದು ಇಂಡಿಪೆಂಡೆಂಟ್ ಆಗಿ ಇತ್ತು. ಒಳ್ಳೆ ಪೊಲೀಸ್ ಆಫೀಸರ್ಸ್ಗಳು ಕೂಡ ಲೋಕಾಯುಕ್ತದಲ್ಲಿದ್ದರು. ಸಂತೋಷ್ ಹೆಗಡೆ ಇದ್ದ ಸಂದರ್ಭದಲ್ಲೂ ಅಷ್ಟೇ ಭಾಳ ಅದ್ಭುತವಾದ ಆಫೀಸರ್ಗಳಿದ್ದು ಹಲವು ಭ್ರಷ್ಟರೆಲ್ಲ ಇದು ಮಾಡಿದ್ರು. ಆದರೆ ಸಿದ್ದರಾಮಯ್ಯ ಬಹುದೊಡ್ಡ ದ್ರೋಹವನ್ನು ಮಾಡಿಬಿಟ್ರು. ACB ನೇಮಿಸುವ ಮೂಲಕ ಲೋಕಾಯುಕ್ತವನ್ನು ಜೀವ ಇಲ್ದಿದ್ದಂಗೆ ಅದು ಇಡೀ ಸಿದ್ದರಾಮಯ್ಯನ ರಾಜಕೀಯ ಬದುಕಿನಲ್ಲಿ ಅತಿ ದೊಡ್ಡ ತಪ್ಪು ಮತ್ತು ಕಪ್ಪು ಹೆಜ್ಜೆ ಅಂತ, ಕಪ್ಪು ಚುಕ್ಕೆ ಅಂತ ನನಗೆ ಭಾಳ ಸ್ಪಷ್ಟವಾಗಿ ಅನಿಸುತ್ತೆ. ಮಾಡಿಬಿಟ್ಟು ಅದನ್ನ ಮುಗಿಸಿದ್ರು. ಅದ್ರ ಜೊತೆಗೆ ಈಗ ಹಲವು ರಾಜ್ಯಗಳಲ್ಲಿ ಲೋಕಾಯುಕ್ತನೇ ಇಲ್ಲ. ಲೋಕಾಯುಕ್ತರ ನೇಮಕ ಮಾಡೋದಕ್ಕೂ ಏನು ಮಾಡ್ತಾ ಇಲ್ಲ. ಕೆಲವು ಕಡೆ ಇದ್ದಲ್ಲಿ ಈ ಲೋಕಾಯುಕ್ತ ಯಾರಕ್ಕೂ ಬಾಡದರ ಸ್ಥಿತಿ. ಈ ಕರ್ನಾಟಕದ ಲೋಕಾಯುಕ್ತರು ಯಾರು ಅಂದ್ರೆ ನಂಗೆ ನೆನಪೇ ಆಗಲ್ಲ. ಯಾರೊಬ್ಬರು ಶೆಟ್ರ ಭಟ್ರ ಯಾರೋ ಇರಬೇಕು, I don't know ಲೋಕಾಯುಕ್ತರು ಯಾರು ಅಂತಲೂ ನನಗೆ ಗೊತ್ತಿಲ್ಲ. ಆದರೆ ಸಂತೋಷ್ ಹೆಗಡೆ ಆಗಲಿ ವೆಂಕಟಾಚಲ ಇರ್ಬೇಕಾರಂಥ ಸಿಚುವೇಶನ್ನೇ ಇರಲಿಲ್ಲ. ಲೋಕಾಯುಕ್ತರು ಪ್ರತಿದಿನ ಯಾರು ಅನ್ನೋದು ಗೊತ್ತಾಗ್ತಿತ್ತು, ಮಾಧ್ಯಮಗಳಲ್ಲಿ ಬರ್ತಾಯಿತ್ತು, ಭ್ರಷ್ಟರ ಹೆದರ್ತಾ ಇದ್ದರು. ನಾನು ಈ ಮೊದಲು ಹೇಳಿದಾಗೆ ಸೊ ಈ ಒಂದು ಗಣಿತದ್ದು ಐತಿಹಾಸಿಕವಾದ ರಿಪೋರ್ಟನ್ನು ಸಂತೋಷ್ ಹೆಗಡೆ ಕೊಟ್ಟರು. ಅದರಿಂದ ಈ ಒಂದು ಲೋಕಾಯುಕ್ತ ಕರ್ನಾಟಕ ಸೇರಿದಂತೆ ಎಲ್ಲ ಕಡೆ ಮುಗಿದೋಯ್ತು. ಲೋಕಪಾಲ್ ಇನ್ನೊಂದು ಕತೆ.
ಭ್ರಷ್ಟಾಚಾರದ ವಿರುದ್ಧ ಇಷ್ಟು ಖಡಕ್ಕಾಗಿ ಏನೋ ಹೋರಾಡಿದ್ರಲ್ಲ ವೆಂಕಟಾಚಲ ತರದವರು, ಸಂತೋಷ್ ಹೆಗಡೆಯವರು. ವೆಂಕಟಾಚಲ ವಿರುದ್ಧ ಏನೋ ಇವರು ಪ್ರಚಾರ ಪ್ರಿಯ ಅಂತ ಒಂದು ಅಪಪ್ರಚಾರವನ್ನು ಹಬ್ಬಿಸಲಾಯಿತು. ಸಂತೋಷ್ ಹೆಗಡೆಯವರ ವಿಚಾರದಲ್ಲೂ ಕೆಲವು ಆರೋಪಗಳನ್ನು ಅವರ ಮೇಲೆ ಹೊರಿಸುವ ಪ್ರಯತ್ನ ಮಾಡಲಾಯಿತು. ಇತ್ತೀಚೆಗೆ ಅಂದರೆ ಒಂದು ವರ್ಷದ ಕೆಳಗೆ ಏನೋ ಲೋಕಾಯುಕ್ತದಲ್ಲಿ ಕಚೇರಿಗೆ ಒಬ್ಬ ನುಗ್ಗಿ ಲೋಕಾಯುಕ್ತರಿಗೆ ಚಾಕುವಿನಿಂದ ಇರಿಯೋಕೆ ಪ್ರಯತ್ನ ಮಾಡಿದ. ಅಂದರೆ ಅವರಿಗೆ ರಕ್ಷಣೆ ಕೂಡ ಇಲ್ಲ. ಅವರು ಮಾಡಿದ ಹೋರಾಟಕ್ಕೆ ಒಂದು ಶ್ಲಾಘಿಸುವ ಪರಿಪಾಠವೂ ನಮ್ಮಲ್ಲಿ ಇಲ್ಲ. ಬದಲಾಗಿ ಪೂರ್ತಿ ಅವರನ್ನ ಒಂದು ಆರೋಪಿಗಳು ಅನ್ನೋ ಥರದಲ್ಲಿ ನೋಡುವಂಥ ಕ್ರಮ ಯಾಕೆ ಈ ವ್ಯವಸ್ಥೆ?
ಒಂದು ಲೋಕಾಯುಕ್ತದ ಹಲ್ಲನ್ನು ಕೀಳಲಾಗಿದೆ. ಲೋಕಾಯುಕ್ತಕ್ಕೆ ಸಪ್ರೇಟ್ ಪವರ್ಫುಲ್ ಆದ ಪೊಲೀಸರು, ಅವರು ಕೇಸ್ ಹಾಕುವಂಥದ್ದು ಇಂಥದ್ದು ಆ ವ್ಯವಸ್ಥೆ ಇದ್ದಂಥ ಸಂದರ್ಭದಲ್ಲಿ ಸರಿ. ಈಗ ಅವರು ಕೆಲಸ ಅಂದರೆ ಒಂಥರ ಫೈಲನ್ನು ಇಲ್ಲಿಂದ ಅಲ್ಲಿಂದ, ಈ ಟೇಬಲಿಂದ ಆ ಟೇಬಲಿಗೆ ದಾಟಿಸೋ ಹಾಗೆ ಅಷ್ಟೇ ಕೆಲಸ ಅವ್ರಿಗೆ. ಯಾವುದೋ ದೂರ ಬಂದರೆ ಏನು ಬಂತು ಅಂತ ನೋಡಬೇಕು, ಅದನ್ನು ಎನ್ಕ್ವೈರಿಗೆ ACBನ ಯಾರೋ ಮಾಡಬೇಕು. ಅದರಿಂದ ಅಲ್ಲಿ ಲೋಕಾಯುಕ್ತರು ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ಸೊ ಅದರ ಜೊತೆಗೆ ಇದು ಮೂಲ ಉದ್ದೇಶ ಅಧಿಕಾರಸ್ಥರ ರಕ್ಷಣೆಯೇ ಆಗಿದೆ ಅಂತ. ಯಾರು ಭ್ರಷ್ಟ ರಾಜಕಾರಣಿಗಳನ್ನ ರಕ್ಷಣೆ ಮಾಡುವ ದೃಷ್ಟಿಯಿಂದಲೇ ಸಿದ್ದರಾಮಯ್ಯ ಕೆಲಸ ಮಾಡಿದ್ರು ಅಂತ ನನಗೆ ಅನಿಸುತ್ತೆ. ಅವರಿಗೆ ಭಯ ಇತ್ತು ತಮ್ಮ ಮೇಲೆ ಏನು ಬರುತ್ತೆ ಅಂತ. Still I don't believe that Siddaramaiah ಭ್ರಷ್ಟರು ಅಂತ ನನಗೆ ಅನ್ಸಲ್ಲ. ಆದ್ರೆ ಗೊತ್ತಿಲ್ಲ ಅವರ ಇದು ಯಾವುದೋ ಕೆಂಪೇಗೌಡ ಲೇಔಟ್, ಯಾವುದೋ ಲೇಔಟ್ ಅಂತ ಸಂಬಂಧಪಟ್ಟಾಗಿತ್ತು, ಅದಕ್ಕೆ ಯಾವುದೋ ಒಂದು ಕೆಂಪಣ್ಣ ವರದಿ ಯಾವುದೋ ಸಮಿತಿ ನೇಮಿಸಿದ್ರು, ಅದು ಬೇಕಾದಂಗೆ ವರದಿ ತಗೊಂಡು ಮುಚ್ಚಾಕಿಸಿದ್ರು ಅದನ್ನು. ಸೊ ಆ ಕಾರಣಕ್ಕೆ ಈಗ ಹೇಗೆ ಅಂದರೆ ಯಾವ ಸಾಮಾನ್ಯ ಮನುಷ್ಯ ಕೂಡ ಏನೂ ಮಾಡಿಲ್ಲ ಅಂತ ಲೋಕಾಯುಕ್ತ ಕಚೇರಿ ನುಗ್ಗಿ ಹೆದರಿಸಿ ಚಾಕುವಿನ ಹಲ್ಲೆ ಮಾಡುವಂಥ ಸಿಚುವೇಶನ್ ನಿರ್ಮಾಣ ಆಗಿದೆ. ಅಂದರೆ ಅದು ಹಲ್ಲಿಲ್ಲದ ಹಾವಾಗಿದೆ. ಹಲ್ಲೂ ಇಲ್ಲ, ವಿಷನೂ ಇಲ್ಲ, ಏನೂ ಇಲ್ಲ, ಏನಕ್ಕೂ ಪ್ರಯೋಜನ ಇಲ್ಲ. ಅದು ಕೆರೆ ಹಾವಾಗ್ಬಿಟ್ಟಿದೆ, ನಾಗರ ಹಾವಲ್ಲ ಲೋಕಾಯುಕ್ತ ಅನ್ನೋದು. ಸೊ ಆ ಕಾರಣಕ್ಕಾಗಿ ಎಲ್ಲದರೂ ಮಾಡುವಂಥದ್ದು. ಆದರೆ ಇದರ ಇತಿಹಾಸದ ಇದ್ದಾಗ ಈಗ ನಾನು ಲೋಕಪಾಲದಕ್ಕೆ ನಾವು ಬರೋಣ, ಮಾತಾಡೋಣ. ನೀವು 2014-13 ಹೊತ್ತಿಗೆ ನೀವು ಗಮನಿಸಿರ್ಬೋದು, ಜನಲೋಕಪಾಲದ ಒಂದು ಮಹಾನ್ ಹೋರಾಟ ಈ ದೇಶದಲ್ಲಿ ಪ್ರಾರಂಭ ಆಯಿತು. ಅದು ಕೂಡ ಆಮ್ ಆದ್ಮಿ ಪಾರ್ಟಿಗೆ ಹುಟ್ಟಿಗೂ ಕಾರಣ ಆಯಿತು. ಸೊ ಈ ಒಂದು ಅಣ್ಣಾ ಹಜಾರೆ ಅನ್ನುವಂಥ ಫೇಕ್ ಗಾಂಧಿ ಏನಿದ್ದಾರೆ, ಯಾರು BJP Gandhi, ಅವರು ಒಂದು ಪಕ್ಕದಲ್ಲಿ ಅರವಿಂದ್ ಕೇಜ್ರಿವಾಲ್ ಇರ್ತಿದ್ದರು, ಸಿಸೋಡಿಯಾ ಇರ್ತಿದ್ದರು ಅಲ್ವಾ. ಸೊ ನಮ್ಮ ಸಂತೋಷ್ ಹೆಗಡೆಯವರು ಇದ್ದರು, ಎಲ್ಲರೂ ಹೋರಾಟದಲ್ಲಿ ಇದ್ದರು. ಈಗ ಯಾರೂ ಇಲ್ಲ. ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗಿದ್ದಾರೆ, ಸಿಸೋಡಿಯಾ ಉಪಮುಖ್ಯಮಂತ್ರಿ ಆಗಿದ್ದಾರೆ ಅಲ್ವಾ. ಸೊ ಪ್ರಶಾಂತ್ ಭೂಷಣ್ ಇದ್ದರು, ಅವರೆಲ್ಲ ಆಮ್ ಆದ್ಮಿ ಪಾರ್ಟಿಯಿಂದಲೇ ಅವ್ರನ್ನ ಹೊರಗಾಕಲಾಯಿತು. ಯೋಗೇಂದ್ರ ಯಾದವ್ ಅವ್ರನ್ನ ಹೊರಹಾಕಲಾಯಿತು ಆಮ್ ಆದ್ಮಿ ಪಾರ್ಟಿಯಿಂದ. ಸೊ ಎಲ್ಲ ಈ ಹೋರಾಟವನ್ನು ಇಟ್ಟುಕೊಂಡು ಏನು ರೀತಿ ಆಯಿತು ಅದು ಜನಲೋಕ್ಪಾಲ್ ಹೋರಾಟ ಏನಿದೆ ಅದು BJPಗೆ 2014ರ ಚುನಾವಣೆಯನ್ನು ಗೆಲ್ಲುವುದಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತು. That's the first thing. Second, Aam Aadmi Party ಹುಟ್ಟು ಮತ್ತು ಅಧಿಕಾರ ಹಿಡಿಯೋದಕ್ಕೆ ಕಾರಣ ಆಯಿತು. ಸೊ ಇದರ ಹಿಂದ್ಗಡೆ ಎಲ್ಲ ಬಹುತೇಕ BJPಯವರೇ ಇದ್ದರು. ಯಾರು ಈ ನಾನು ಹೇಳಿದ್ನಲ್ಲ ಈ ಟೋಪಿ ಗಾಂಧಿ ಅವ್ರ ಹಿಂದೆ. ಸೊ ಎಲ್ಲ ಮುಗಿಸ್ಬಿಟ್ಟು ಈಗೆಲ್ಲ ಅಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರದ್ದು ಯಾವುದೋ ಗ್ರಾಮ ಎಲ್ಲ ಇದೆಯಲ್ಲ ಮಹಾರಾಷ್ಟ್ರದಲ್ಲಿ, ಅವ್ರು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಆದರೂ ಕೂಡ ನೋಡಿ, ಇಂಥ ಹೋರಾಟದ ನಂತರ ಕೂಡ 2014ರ ಏನು ಅಧಿಕಾರಕ್ಕೆ ಬಂದ BJP ತನ್ನ ಮೊದಲ ಅವಧಿಯಲ್ಲಿ ಲೋಕಪಾಲರನ್ನು ನೇಮಿಸಲೇ ಇಲ್ಲ. ಇವರು ನಾವೆಲ್ಲ ಭ್ರಷ್ಟರಲ್ಲ ಬೇರೆಯವರು ಅಂತ ಹೇಳಿದ್ರೆ ಯಾಕೆ ಲೋಕಪಾಲ್ ನೇಮಿಸೋದಕ್ಕೆ ಭಯ ಆಯಿತು, ಫೈನ್. ಕೋರ್ಟಿಗೆ ಹೋಯಿತು, ನ್ಯಾಯಾಲಯದಲ್ಲಿ ಹೋದ ಮೇಲೆ ಸೊ ಒಬ್ಬರು ನೇಮಿಸಿದ್ದಾರೆ 2017 or 18 ಅನಿಸುತ್ತೆ. ಬಟ್ ಆ ಲೋಕಪಾಲರಿಗೆ ಏನೋ ಕಚೇರಿ ಕೊಡಲಾಗಿದೆಯಾ ಅನ್ನೋದು ಆ ವಿವರಗಳು ನನ್ನ ಬಳಿ ಇಲ್ಲ. ಅವ್ರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಂದರೆ ಲೋಕಪಾಲ್ ಕೂಡ ಒಂದು ಹಲ್ಲು ಕಿತ್ತ ಹಾವನ್ನಾಗಿ ಮಾಡಲಾಯಿತು. ಅದು ಮೊದಲು 5 ವರ್ಷಗಳ ಕಾಲದ ಭಾಳ ಕತೆ ಇದೆ. ಅದು ಲೋಕಪಾಲರನ್ನು ಆಯ್ಕೆ ಮಾಡುವ ಸಮಿತಿ ಇದೆಯಲ್ಲ, ಅದರಲ್ಲಿ ಪ್ರತಿಪಕ್ಷದ ನಾಯಕರು ಇರಬೇಕಾದ ಕಡ್ಡಾಯ ಅಂತ. ಆದರೆ ನಿಜವಾದ ಪ್ರತಿಪಕ್ಷದ ನಾಯಕರು ಏನಿದ್ದಾರೆ ಅದಕ್ಕೆ ಬೇಕಾದಂಥ ಸಂಖ್ಯೆ ಕಾಂಗ್ರೆಸ್ಸಿಗೆ ಇರಲೇ ಇಲ್ಲ.
ಓಕೆ.
ಸೊ ಆ ಕಾರಣ ಇಟ್ಕೊಂಡು ಖರ್ಗೆ ಇದ್ದರು. ಅವಾಗ ಖರ್ಗೆ ಅವರು ದೂರಿಡುವ ಯತ್ನ ಮಾಡಿಬಿಟ್ರು, ಆಯ್ಕೆನೇ ಮಾಡೋಕ್ಕೆ ಕೊಡಬಾರ್ದು ಅಂತ ಪ್ರಯತ್ನಗಳು ನಡೀತಾ ಹೋಯ್ತು. ಅಂದರೆ ಭ್ರಷ್ಟಾಚಾರದ ವಿಚಾರದಲ್ಲಿ BJP Congress ನಡುವೆ ವ್ಯತ್ಯಾಸ ಇಲ್ಲ, ಅಧಿಕಾರಸ್ಥರು ಎಲ್ಲರೂ ಒಂದೇ ಆಗ್ತಾರೆ. ನಾನು ಸುಮ್ಮನೆ ಸಿಂಪಲ್ಲಿ ಈಗ ಸಂತೋಷ್ ಹೆಗಡೆ ಅಂತ ಒಬ್ಬ ಲೋಕಾಯುಕ್ತರಿದ್ದರೆ, ಆ ಪ್ರಕರಣ ಲೋಕಾಯುಕ್ತದ ಮುಂದೆ ಹೋಗಿದ್ದರೆ ಆಗ DK ಅವರ ಸ್ಥಿತಿ ಏನಾಗ್ಬೋದಾಗಿತ್ತು ಅಲ್ವಾ? ಸೊ ಸತ್ಯ ಹೊರಗೆ ತರೋದಕ್ಕೆ ಲೋಕಾಯುಕ್ತ ಭಾಳ ಒಂದು ಅದ್ಭುತವಾದ ಅಸ್ತ್ರ ಆಗಿತ್ತು. ಅದ್ರ ಜೊತೆಗೆ ಭ್ರಷ್ಟರಿಗೊಂಥರ ಭಯ ಹುಟ್ಟಿಸ್ತಾ ಇತ್ತು. ಎಷ್ಟರ ಮಟ್ಟಿಗೆ ಅದು ಎಫೆಕ್ಟಿವ್ ಆಗಿದೆ ಅನ್ನೋದಕ್ಕಿಂತ ಇಡೀ ಲೋಕಾಯುಕ್ತದ ಒಂದು ಇಮೇಜ್ ಇದೆ ನೋಡಿ ಗೌಡ್ರೆ, ಅದು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯೊಂದು ಇದೆ ಅನ್ನುವುದು, ಭ್ರಷ್ಟರನ್ನು ಯಾವ ಮೂಮೆಂಟಿಗಾದರೂ ಬಂಧಿಸ್ಬಿಡ್ಬೋದು ಅನ್ನೋದು ಅಂಥ ಒಂದು ಭಯದ ವಾತಾವರಣ ಸಾಮಾಜಿಕವಾಗಿ ಇತ್ತು. ಹಾಗೆಯೇ ಜನರಿಗೂ ಕೂಡ ಓ ಏನಾದರೂ ಲೋಕಾಯುಕ್ತ ಇದೆ, ಭ್ರಷ್ಟರನ್ನು ಹಿಡಿತಾರೆ ಅಂಥ ಒಂದು ನಂಬಿಕೆ ಇತ್ತು. ಅದರ ಕತ್ತು ಹಿಸುಕಿ ಕೊಂದು ಸಮಾಧಿ ಮಾಡಾಕ್ಬಿಟ್ರು ಇವರೆಲ್ಲ ಸೇರಿ, ಎಲ್ಲರೂ ಸೇರಿ ಮಾಡ್ಬಿಟ್ರು. That is situation.
ಭ್ರಷ್ಟಾಚಾರ ವಿರೋಧಿ ಅನ್ನುವುದನ್ನೇ ತಮ್ಮ ರಾಜಕೀಯ ದಾಳವನ್ನಾಗಿ ಮಾಡಿಕೊಳ್ಳುವ ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬಂದ ಮೇಲೆ ಭ್ರಷ್ಟಾಚಾರದ ವಿರುದ್ಧವಾಗಿ ಏನು ಮಾಡ್ತಿಲ್ಲ ಅನ್ನೋದು ಜನಕ್ಕೂ ಕೂಡ ಯಾಕೆ ಗೊತ್ತಾಗೋದಿಲ್ಲ? ಯಾಕೆ ಜನ ಹೀಗೆ ಇಷ್ಟು ಏನು ಜನ ಮರಳು ಜಾತ್ರೆ ಮರಳು ಅಂತೀವಲ್ಲ ಹಾಗೆ ಆಗೋದು?
ನೋಡಿ ನೀವು ಇದೇನೆ, ನಾವು ಈ ಸಂತೋಷ್ ಹೆಗಡೆ ವರದಿಯನ್ನು ಇಟ್ಟುಕೊಂಡೇ ಸಿದ್ದರಾಮಯ್ಯ ಪಾದಯಾತ್ರೆ ಮಾಡಿದ್ರು ಬಳ್ಳಾರಿಗೆ. ಅದ್ಭುತವಾದ ಪಾದಯಾತ್ರೆ ಅಲ್ವಾ, 14 ದಿನಗಳ ಕಾಲ ಅನಿಸುತ್ತೆ. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಅದೊಂದು ತಾರ್ಕಿಕ ಅಂತ್ಯಕ್ಕೆ ಇದು ಮಾಡುವ ಇದಕ್ಕೂ ಹೋಗಿಲ್ಲ ಅವರು. ಅದ್ರ ಜೊತೆಗೆ ಸಂತೋಷ್ ಹೆಗಡೆ ವರದಿಯಲ್ಲಿ ಬಂದ ಹಲವು ವಿಚಾರಗಳೇನಿವೆ ಅದು ಹಾಗೆ ಉಳಿತು, ಮರ್ತೇ ಬಿಟ್ಟರು. ಬಳ್ಳಾರಿ ಗಣಿ ವ್ಯವಹಾರ ನಾಶಗಳು ಏನಿವೆ ಅದು ಯಾವುದು ಸಿದ್ದರಾಮಯ್ಯನಾಗಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯ ಆಗಲೇ ಇಲ್ಲ. ಸೊ ಆ ಕಾರಣಕ್ಕೆ ಇನ್ನು ಯಾರಿಗೂ ಈ ಜನಾರ್ದನ್ ರೆಡ್ಡಿ ಸಿಕ್ಕಾಕೊಂಡು ಇನ್ಯಾರು ಸಿಕ್ಕಾಕಬಾರ್ದು ಅನ್ನುವ ಕಾರಣಕ್ಕಾಗಿ ACBಯನ್ನು ನಿರ್ಮಿಸಲಾಯಿತು. ACBಯನ್ನು ರಾಜಕೀಯವಾಗಿ ತಮಗೆ ಬೇಕಾದ ಹಾಗೆ ಬಳಸ್ಕೋಬಹುದು ಅಂತ ಹೇಳಿಬಿಟ್ಟು ACBಯನ್ನು ನಿರ್ಮಿಸಿ ರಚಿಸಿ ಇದನ್ನು ಮುಗಿಸಲಾಯಿತು. ಅಂದರೆ ಭಾಳ ಸ್ಪಷ್ಟವಾಗಿ ಅನಿಸೋದು, ಭ್ರಷ್ಟಾಚಾರ ಅನ್ನುವುದು ಏನಿದೆ ಅದನ್ನು ರಾಜಕೀಯ ಪಕ್ಷಗಳು ಒಪ್ಕೊಬಿಟ್ಟಿವೆ. ಮೇಲೇನೇ ಭಾಷಣ ಓಟ್ ಬರುತ್ತೆ ಅಂತ ಭಾಷಣ ಹೊಡಿತಾರೆ, ಈ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ಏನ್ರಿ, ನಾವು ಮಂತ್ರಿಗಳಾಗಿದ್ದೀವಿ, ಭ್ರಷ್ಟಾಚಾರ ಮಾಡಬೇಕು. ನೀವು ಈಗ DKದೇ ನೋಡಿ, ಕಾಂಗ್ರೆಸ್ನವರ ರಿಯಾಕ್ಷನ್ ಹೇಗಿತ್ತು ಅಂತ. BJPಯಲ್ಲಿ ಕಳ್ಳರಿಲ್ವಾ, BJPಯಲ್ಲಿ DK ದುಡ್ಡು ಹೊಡೆದವ್ರು ಇಲ್ವಾ? ಹೌದಪ್ಪ, BJPಯಲ್ಲಿ ಕಳ್ಳರಿದ್ದಾರೆ, ನೀವು ಕಳ್ಳು ನಿಮ್ಮ ಕಳ್ಳತನದ ಬಗ್ಗೆ ಹೇಳಿ. They don't want to. ನೀನು ಕಳ್ಳ, BJPಯವ್ರು ಮಾಡೋದು ಹಂಗೇನೆ, ಕಾಂಗ್ರೆಸ್ನವ್ರು ಕಳ್ಳರಿಲ್ವಾ, ಅವರು ಇದ್ದಾರೆ. ಅಂದರೆ ಈ ಕಳ್ಳರದ್ದೆಲ್ಲ ಒಂದು ಹೊಂದಾಣಿಕೆ ಒಳಗಡೆ, ಎಲ್ಲ ಕಳ್ಳರು ಕೂಡ ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿದ್ದರು ಒಳ ಹೊಂದಾಣಿಕೆ, ಒಳ ಒಪ್ಪಂದ. ನಾನು ಅಧಿಕಾರಕ್ಕೆ ಬಂದರೆ ನಿನ್ನ ರಕ್ಷಣೆ ಮಾಡ್ತೀನಿ, ನೀನು ಬಂದರೆ ರಕ್ಷಣೆ ಮಾಡಬೇಕು, ನಾವೆಲ್ಲ ಭ್ರಷ್ಟರು, ಕಳ್ಳರು, ಸುಳ್ಳರು, ತಾಯಿಗಂಡರ ರಕ್ಷಣೆಗೆ ಏನು ಮಾಡಬೇಕು, ಅದಕ್ಕೆ ಬೇಕಾದ ಒಂದು ವ್ಯವಸ್ಥೆಯನ್ನು ನಿರ್ಮಿಸೋಣ ಅಂತ ಒಳ ಒಪ್ಪಂದ ಇವ್ರ ನಡುವೆ ಇದ್ದಂತೆ ಅನಿಸ್ತಾ ಇದೆ ನನಗೆ.
ಓಕೆ. ಈ ರಾಜಕೀಯ ಪಕ್ಷಗಳ ಒಂದು ಈ ನಿಷ್ಕಲ್ಮಶವಾಗಿಲ್ಲದೆ ಇರುವ ಈ ಸ್ಥಿತಿಯೇ ದೇಶದ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತಂದಿದೆ ಅಂತ ಅನ್ಸತ್ತಲ್ವಾ?
ಅನುಮಾನನೇ ಇಲ್ಲ. ನಮ್ಮ ಇಂಡಿಯಾದಲ್ಲಿ ಪ್ರಜಾಪ್ರಭುತ್ವ, ನಿಜವಾದ ಪ್ರಜಾಪ್ರಭುತ್ವ ಇದೆಯಾ ಅನ್ನುವ ಅನುಮಾನ ಇತ್ತೀಚೆಗೆ ನನಗಂತೂ ಬರ್ತಾ ಇದೆ. BJP ಸರ್ಕಾರ ಬಂದ ಮೇಲೆ ಒಂದೊಂದೇ you see that ಸಾಂವಿಧಾನಿಕ ಸಂಸ್ಥೆಗಳನ್ನು ತನಗೆ ಬೇಕಾದಾಗೆ ಬಳಸ್ಕೊಳ್ಳೋಕ್ಕೆ ಯತ್ನ ಮಾಡ್ತಾ ಹೋಗಿದ್ದು. ಇನ್ನೊಂದು ಕಡೆ ಇನ್ಸ್ಟಿಟ್ಯೂಷನ್ಗಳನ್ನು ನಾಶ ಅಲ್ವಾ, ಪುಣಾ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂತ ನಾಶ, ಪ್ರೀಮಿಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಯೂನಿವರ್ಸಿಟಿಯ ಮೇಲೆ ಸತತವಾದ ದಾಳಿ, ಫಾರ್ ಎಕ್ಸಾಂಪಲ್ಲು JNU ಅಂಥದ್ದು ಈ ಕಡೆ ನಡೆಸ್ತಾ ಹೋಗೋದು, ತಮ್ಮ ಎಜೆಂಡಾದ ಇಂಪ್ಲಿಮೆಂಟಿಗೆ CBI ಅಂಥದ್ದನ್ನು ಬಳಸ್ಕೊಳ್ಳೋದು, ಪೊಲೀಸನ್ನು ಬಳಸ್ಕೊಳ್ಳೋದು. ಸೊ ಯಾರೋ ವಿಭಿನ್ನವಾಗಿ ಯೋಚನೆ ಮಾಡುವವರು ಏನಿದ್ದಾರೆ ಅವ್ರ ಮೇಲೆ ದೇಶದ್ರೋಹದ ಪಟ್ಟವನ್ನು ಕಟ್ಬಿಟ್ಟು ಅವ್ರನಿಗೆ ಜೈಲಿಗೆ ಅಟ್ಟುವಂಥದ್ದು.
ನಿಜ.
ಆದ್ದರಿಂದ ಈ ಇಂಡಿಯಾದ ಜನತಂತ್ರ ಏನಿದೆ, ಆ ಜನತಂತ್ರವನ್ನು ನಾಶಪಡಿಸುವ ಕೆಲಸ ಅದು ಕಾಂಗ್ರೆಸ್ 1975ರಲ್ಲಿ ತುರ್ತು ಪರಿಸ್ಥಿತಿಯಿಂದ ಪ್ರಾರಂಭ ಮಾಡ್ತು. ಅದು ಜನತಂತ್ರದ ನಾಶದ ಮೊದಲ ಹೆಜ್ಜೆನೇ ಅದು. ಅದು ಭಾಳ ಕಪ್ಪು ಚುಕ್ಕೆ. ಅದಾದ ಮೇಲೆ ಈಗ BJP ಅದನ್ನು ಮುಂದುವರ್ಸ್ಕೊಂಡು ಬಂದಿದೆ. ಸೊ ಜನತಂತ್ರದ ಕತ್ತು ಹಿಸುಕುವುದೇನಿದೆ ಅದು ಇವರ ಅಧಿಕಾರ ಮೂಲ ರಾಜಕಾರಣದ ಕೇಂದ್ರ ಆಗಿದೆ ಅಂತ. ಅದರಲ್ಲಿ BJP ಆಗಲಿ ಅಥವಾ ಕಾಂಗ್ರೆಸ್ ಆಗಲಿ JDS ಅಂತ ಯಾವುದೇ ಪಕ್ಷಗಳ ನಡುವೆ ಅವ್ರ ನಡುವೆ ನನಗೆ ಅಂಥ ಒಂದು ವ್ಯತ್ಯಾಸ ಇವತ್ತು ಕಾಣ್ತಾ ಇಲ್ಲ. ಅದಕ್ಕೆ ಅದರಿಂದ ಯಾರು ಜನತಂತ್ರ ವಿರೋಧಿಗಳಾಗಿರ್ತಾರೆ, ಯಾರು ಭ್ರಷ್ಟರಾಗಿರ್ತಾರೆ, ಅವರು ಲೋಕಾಯುಕ್ತ ಲೋಕಪಾಲ ಅಂತ ವಿರೋಧ ಮಾಡ್ತಾರೆ. ಯಾಕಂದರೆ ಅವರ ಆಂತರಿಕವಾಗಿರುವ ಭಯ.
ನಿಜ.
ಅವ್ರಿಗೆ ಕಣ್ಮುಂದೆ ಕಾಂಗ್ರೆಸ್ನವ್ರಿಗೆ ಏನು ಅನ್ಸುತ್ತೆ ಗೊತ್ತಾ, ಲೋಕಾಯುಕ್ತ ಇದ್ದರೆ ಏನು ಕಾಣುತ್ತೆ, ಜೈಲಿಗೆ ಹೋಗ್ತಿರುವ ಯಡಿಯೂರಪ್ಪನವ್ರ ಚಿತ್ರ ಕಾಣುತ್ತೆ. ಅವರು 4-6 ತಿಂಗಳ ಯಡಿಯೂರಪ್ಪ ಜೈಲಲ್ಲಿ ಇದ್ಕೊಂಡು ಸಿದ್ದರಾಮಯ್ಯ ಅಂತವರಿಗೆ ಭಯ ಶುರುವಾಗುತ್ತೆ ಆಂತರಿಕವಾಗಿ. ನಮ್ಮನ್ನೆಲ್ಲ ಸಿಕ್ಕಾಕ್ಬಿಟ್ರೆ, ನಮ್ಮನ್ನೇನೋ ಮಾಡಿಬಿಟ್ರೆ, ನನಗೂ ಹಿಂಗಾದರೆ ಜನಾರ್ದನ್ ರೆಡ್ಡಿ ಟೈಪ್ ಆಗ್ಬಿಟ್ರೆ ಏನು ಮಾಡಪ್ಪ, ರಾಜಕೀಯ ಬದುಕು ಹೊಟ್ಟೋಗ್ಬಿಟ್ರೆ ನಮಗೆ. ಸೊ ಆ ಕಾರಣಕ್ಕೆ ಆ ಸಂಸ್ಥೆನ ಫಿನಿಶ್ ಮಾಡ್ಬಿಡೋಣ, ಅದಕ್ಕೊಂಥರ ಪಾಯ್ಸನ್, ಸ್ಲೋ ಪಾಯ್ಸನ್ ಕೊಟ್ಬಿಡೋದು, ಇಂಜೆಕ್ಷನ್ ಕೊಟ್ಬಿಟ್ಟು ಅದು ಅಲ್ಟಿಮೇಟ್ಲಿ ಅವ್ರಿಗೆ ಬೇಜಾರಾಗ್ಬಿಡ್ಬೇಕು. ಈಗ ಗೋವಾದ ಲೋಕಾಯುಕ್ತರು ಏನು ಹೇಳಿದ್ರು, ಈ ಸಂಸ್ಥೆಯನ್ನೇ ಮುಚ್ಚಿಬಿಡಿ ಅಂತ. ಅದು ಎಲ್ಲ ಪ್ರಾಮಾಣಿಕ ಲೋಕಾಯುಕ್ತರು ಅಥವಾ ರಿಟೈರ್ಡ್ ಜಡ್ಜ್ ಆಗಿರ್ತಾರೆ, ಅವರ ಮನದಾಳದ ಮಾತುಗಳು ಅಂತ ನನಗೆ ಅನಿಸುತ್ತೆ. ಆದರೆ ಉಳಿದವರು ಎಲ್ಲ ಕೆಲವರು ಅಡ್ಜಸ್ಟ್ ಆಗ್ಬಿಡ್ತಾರೆ. ರಿಟೈರ್ಮೆಂಟು ಗೂಟದ ಕಾರ್ ಬಂದೈತೆ, ಯಾವನ ಹಾಳಾಗಿ ಹೋಗ್ಲಪ್ಪ ಲೈಫು, ಇರೋಣ 5-6 ದಿವಸ 5 ವರ್ಷ ಮುಗಿಸ್ಕೊಳ್ಳೋಣ ಅಂತ. ಆದರೆ ಜನತಂತ್ರದಲ್ಲಿ ನಂಬಿಕೆ ಇಟ್ಟಂಥವ್ರು ಏನಿರ್ತಾರೆ ಅವರಿಗೆ ಅಂಥ ಒಂದು ನೋವು ಉಂಟಾಗತ್ತೆ. ಆ ಅಂಥ ನೋವನ್ನು ಗೋವಾ ಲೋಕಾಯುಕ್ತರು ವ್ಯಕ್ತಪಡಿಸಿದ್ದಾರೆ ಅಂತ ನನಗನ್ಸುತ್ತೆ.
ಒಂದು ಕಡೆ ನ್ಯಾಯಕ್ಕಾಗಿ ಕಳಕಳಿಯನ್ನು ವ್ಯಕ್ತಪಡಿಸುತ್ತಾ ಇರುವಂಥವರು, ಇನ್ನೊಂದು ಕಡೆ ನ್ಯಾಯ ಅಂದ್ರೆ ಏನು ಅನ್ನೋದನ್ನ ಮರೆತು ಪ್ರಭುತ್ವದ ಜೊತೆ ರಾಜಿಯಾಗಿರುವವರು, ಇವೆರಡರ ಸಂಘರ್ಷವನ್ನ ನಾವು ದಟ್ಟವಾಗಿ ಕಾಣ್ತಾ ಇದ್ದೀವಿ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ಬರ್ತೀವಿ. ನಾನು ಗೌಡ್ರು ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.